ಮಾಗಡಿ ಪಟ್ಟಣದಲ್ಲಿ ನಡೆದ ಕಳ್ಳತನದ ಆರೋಪಿಗಳನ್ನು ಮುಂಬೈಯಲ್ಲಿ ಬಂಧಿಸಿದ ಮಾಗಡಿಯ ಆರಕ್ಷಕ ಉಪನಿರೀಕ್ಷಕರಾದ ದಕ್ಷ ಪೊಲೀಸ್ ಅಧಿಕಾರಿ ಜಿ ವೈ ಗಿರಿರಾಜ್ ರವರಿಗೆ ಜಡೇಶ್ವರ ಶ್ರೀ ಪ್ರಶಸ್ತಿಯನ್ನು ಪಟ್ಟಣದ ಜಡೇದೇವರ ಮಠದ ಅಧ್ಯಕ್ಷರಾದ ಶ್ರೀ ಇಮ್ಮಡಿ ಬಸವರಾಜ ಸ್ವಾಮೀಜಿಯವರು ಹಾಗೂ ಅನೇಕ ಚರಗುರು ಮೂರ್ತಿಗಳ ಸಮ್ಮುಖದಲ್ಲಿ ನೀಡಿ ಗೌರವಿಸಲಾಯಿತು.
ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಆ, ನನಗೆ ಮೊದಲನೇದಾಗಿ ಈ ಜಡೇಶ್ವರ ಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಆ, ವಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೂ ಈ ಜಡೇಶ್ವರ ಮಠಕ್ಕೂ ಕೂಡ ನಾನು ಅಭಿನಂದನೆಗಳನ್ನ ಸ- ಸಲ್ಲಿಸ್ತೀನಿ. ನಾವು ಏನು ಹೆಚ್ಚಿನದೇನು ಸಾಧಿಸಿರೋದಿಲ್ಲ, ನಾವು ನಮ್ಮ ಕರ್ತವ್ಯವನ್ನು ಮಾತ್ರ ಮಾಡಿರ್ತೀವಿ. ಆ, ನಾ ನಾನು ಏನಂತಂದ್ರೆ ಈ ತರ ಸಭೆ ಸಮಾರಂಭಗಳಿಗೆ ಹೋಗೋದು ಕಡಿಮೆ. ಬಹಳ ಒತ್ತಾಯಪೂರ್ವಕವಾಗಿ ಎಲ್ಲ ಗುರು ಹಿರಿಯರು ಠಾಣೆಗೆ ಬಂದ್ಬಿಟ್ಟು ಇಲ್ಲ ಬರ್ಲೇಬೇಕು ಸರ್ ಅಂತಂದ್ರು. ಆ, ಸಾಮಾನ್ಯ ನಾವು ಸ್ವಲ್ಪ ಭಾನುವಾರ ಆ, ಸ್ವಲ್ಪ ರೆಸ್ಟ್ ಹಿಡ್ಕೊಂಡು ಬೇರೆ ಠಾಣೆ ಬೇರೆ ಕೆಲಸ ಮಾಡ್ತಾ ಇರ್ತೀವಿ. ಆ, ಆದ್ರೂ ಕೂಡ ಒತ್ತಾಯ ಮಾಡಿ ಬರ್ಲೇಬೇಕು ಸರ್ ಹಾಗೆ ಅಂತ ಅಂದಾಗ ಬಂದಿದೀವಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾ- ನಮ್ಮ ಮನೆಯವ್ರಿಗಾಗ್ಲಿ ನಮ್ಮ ಸಿಬ್ಬಂದಿಗಾಗ್ಲಿ, ಯಾವಾಗ್ಲೂ ಕಾಯಕವೇ ಕೈಲಾಸ ಅನ್ನೋದು ಒಂದು ತತ್ವದ ಮೇಲೆ ನಂಬಿಕೆ ಇಡಿ ಅಂತ. ಅಂದ್ರೆ ನೀವು ನಿಮ್ ಕೆಲಸ ಮಾಡ್ಕೊಂತ ಹೋಗಿ, ಉಳಿದಿದ್ದು ಪ- ಪ- ಪುರಸ್ಕಾರ ಆಯ್ತು ಅಥವಾ ಸನ್ಮಾನ ಆಯ್ತು, ಅದೇ ಹುಡ್ಕೊಂಡ್ ಬರುತ್ತೆ. ಈಗ ನಾವೇನ್ ಹೆಚ್ಚಿನದೇನು ಕಳ್ಳಂಗಡಿಲ್ಲ, ನಾವೇನ್ ದೊಡ್ಡ ಸ- ಸಾಧನೆ ಮಾಡಿಲ್ಲ. ನಮ್ಮ ಕಾರ್ಯನ ನಾವು ಮಾಡಿದೀವಿ. ನಮ್ಮ ಕಾರ್ಯವನ್ನ ನಾವೊಂದು ಡಿಸಿಪ್ಲಿನ್ ಅಲ್ಲಿ ಕರೆಕ್ಟ್ ಮಾಡ್ಕೊಂಡು ಹೋದ್ವಿ. ಅದು ನಮ್ಗೆ ಒಂದು ಈ ತರದ ಒಂದು ಒಳ್ಳೆ ಹೆಸರನ್ನ ತಂದು ಕೊಡುತ್ತೆ. ನಾನು ಕೂಡ ಆ, ಆ, ಶಿವಮೊಗ್ಗ ಜಿಲ್ಲೆ ಮೊ- ಮೊದಲು, ಈಗ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು. ನಾನು ಬಿ ಎಸ್ ಎ ಜಿ ಓದಿ ಶಿವಮೊಗ್ಗದಲ್ಲಿ, ಎಂ ಎಸ್ ಎ ಜಿ ನಾನು ಕೂಡ ಗುಬ್ಬಿ ತೋಟದಪ್ಪ ಹಾಸ್ಟೆಲ್ ಓದಿದ್ದು ಕೂಡ. ನಾನು ಅದ್ರದ್ದು ಗುರುಗಳನ್ನ ನೆನೆಸುತ್ತಾ, ಗುಬ್ಬಿ ತೋಟದಪ್ಪ ಅವ್ರನ್ನ ನೆನೆಸುತ್ತಾ, ಆ, ಆ, ಎರಡ್ ಸಾವಿರದ ಮೂರನೇ ಇಸ್ವಿನಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಷನ್ ಆದೆ. ಈಗ ನನಗೆ ಆಲ್ಮೋಸ್ಟ್ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಸರ್ವಿಸು. ಇನ್ನೂ ನನಗೆ ಹದಿನಾರು ವರ್ಷ ಸರ್ವಿಸ್ ಇದೆ. ಚಿಕ್ಕ ವಯಸ್ಸಲ್ಲೇ ನನಗೆ ಸಿಕ್ಕಾಗ ಸಬ್ ಇನ್ಸ್ಪೆಕ್ಟರ್ ಕೆಲಸ ಹೇಗಪ್ಪ ಏನು ಅನ್ನೋದು ಗೊತ್ತಿದ್ದಿಲ್ಲ. ಕಾನೂನು ಬಗ್ಗೆ ಅಂತೂ ತಿಳುವಳಿಕೆನೇ ಇದ್ದಿಲ್ಲ. ಯಾಕೆಂದ್ರೆ ನಾನು ಓದಿದ್ದು ಸೈನ್ಸ್ ಫೀಲ್ಡ್ ಇಂದ ಬಂದಿದ್ದು. ಹಾಗೆ ನಿಮ್ಮ ಮಕ್ಕಳು ಕೂಡ ಆ, ಈ ನಾನು ಸಬ್ ಇನ್ಸ್ಪೆಕ್ಟರ್ ಸೆಲೆಕ್ಷನ್ ಆಗ್ಲಿಕ್ಕೆ ನಾನು ಖರ್ಚು ಮಾಡಿದ್ದು ಬರೀ ಮುನ್ನೂರು ರೂಪಾಯಿ ಮಾತ್ರ, ಅಂದ್ರೆ ಅಪ್ಲಿಕೇಶನ್ ಫೀಸ್ ಮಾತ್ರ. ನೀವು ಕೂಡ ನಿಮ್ಮ ಮಕ್ಕಳನ್ನ ಒಳ್ಳೆ ಡಿಗ್ರಿ ಓದಿಸಿ. ಸರ್ಕಾರ ಏನ್ ಅಪಾಯಿಂಟ್ಮೆಂಟ್ ಮಾಡುತ್ತೆ ಅದ್ರ ಬಗ್ಗೆ ನಂಬಿಕೆ ಇಡಿ. ಯಾವುದೇ ಅಡ್ದಾರಿ ಮಾರ್ಗ ಇಲ್ದೇನೆ ಡೈರೆಕ್ಟ್ ಸೆಲೆಕ್ಷನ್ ಆಗುತ್ತೆ. ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಅವರಿಗೆ ಬೇರೆ ಯಾವುದೇ ಈ ತರದ ಅಡ್ದಾರಿಗಳಿಂದ ಸೆಲೆಕ್ಷನ್ ಆಗ್ತವೆ ಅಂತ ಹೇಳ್ಕೊಡ್ಬೇಡಿ. ಈಗ ಕಷ್ಟಪಟ್ಟು ಓದಿದ್ರೆ ಮಾತ್ರನೇ ಸಿಗುತ್ತಪ್ಪ ಅಂತ ನಂದೇ ಎಕ್ಸಾಂಪಲ್ ಕೊಡಿಬೇಕಿದ್ರೆ ತೊಂದರೆ ಇಲ್ಲ. ಮುನ್ನೂರು ರೂಪಾಯಿದಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವನು ಸೆಲೆಕ್ಷನ್ ಆಗಿ ನಾವು ನಮ್ಮ ಸ- ಸಮಾಜಕ್ಕೆ ಒಂದು ಒಳ್ಳೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ ಭಗವಂತ. ಅದನ್ನ ನಾವು ಕೈಲಾದಷ್ಟು ಸಹಾಯ ಮಾಡ್ತಾ ಇರ್ತೀವಿ. ಒಂದನೇದು. ಎರಡನೇದು, ಆ, ಇನ್ನೊಂದು ನಾನು ನಂಬಿರ್ತಕ್ಕಂಥದ್ದು, ಒಂದು ಕಾಯಕವೇ ಕೈಲಾಸ ಆಗಿದೆ. ಎರಡನೇದು, ಗುರುವಿನ ಗುಲಾಮನಾಗುವ ತನಕ ದೊರೆದಣ ಮುಕುತಿ ಅಂತ. ಕೈ ಅಕ್ಷರ ಕಲಿಸಿದಾತ ಗುರು ಆದ್ರೂ ಅಷ್ಟೇನೆ, ಜೀವನದ ಸಂಸ್ಕಾರ ಕಲಿಸಿದ ಗುರುಗಳಾಗ್ಲಿ, ಜೀವನದ ಪಾಠವನ್ನು ಕಲಿಸಿದ ಗುರುಗಳಾಗ್ಲಿ, ಎಲ್ಲರೂ ಕೂಡ ಅವರಿಗೆ ನಾವು ಗುಲಾಮರಾಗಿರ್ಬೇಕು. ಅವಾಗ ಮಾತ್ರನೇ ನಾವು ಜೀವನದಲ್ಲಿ ಉನ್ನತಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ.
ಮೂರನೇದು, ನಾನು ನಾನು ಅಳವಡಿಸ್ಕೊಂಡಿರೋ ಪಾಠ ಏನಂದ್ರೆ, ಇನ್ನೊಬ್ಬರಿಗೆ ನಾವು ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ ಜೀವನದಲ್ಲಿ, ಆದ್ರೆ ಬೇರೆಯವರಿಗೆ ನಾವು ಬಯಸಿ ಬಯಸಿ ಕೂಡ ಕೆಟ್ಟದ್ದು ಮಾಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಅದನ್ನ ನಾವೊಂದು ಮೂರು ಪಾ- ಪಾಠಗಳನ್ನ ಅಳವಡಿಸ್ಕೊಂಡಿದ್ವಿ. ಈಗ ನನ್ನ ಯುವ ಜನತೆಗೂ ಹೇಳೋದಷ್ಟೇನೆ, ಅಡ್ಡ ಮಾರ್ಗಗಳು ಸಾವಿರ ಇದಾವೆ, ಅವೆಲ್ಲ ಅಡ್ಡ ಮಾರ್ಗಗಳು ಮೆಟ್ಟಿ ನಿಂತು ಉತ್ತಮ ಮಾರ್ಗಗಳಿಗೆ ಸಾಗಿ. ನಿಮ್ಮ ಮಕ್ಕಳಿಗೂ ಕೂಡ ಈ ಮೊಬೈಲ್ ಅನ್ನೋದು ಒಂದು ವ್ಯಸನ ಆಗಿದೆ. ಆದಷ್ಟು ನಿಮ್ಮ ಮಕ್ಕಳಿಗೆ, ಯುವ ಜನತೆಗೆ ಅವರು ಒಂದು ಹಂತಕ್ಕೆ ಬರೋ ತನಕ ಯಾರು ಕೂಡ ಮೊಬೈಲ್ ಅನ್ನ ಕೊಡಬೇಡಿ. ಮೊಬೈಲಿಂದ ತುಂಬಾ ಮಕ್ಕಳುಗಳು ಅಡ್ಡದಾರಿ ಹಿಡಿದಿದ್ದಾರೆ, ಹಾಳಾಗಿದ್ದಾರೆ, ಅವ್ರ ಎಜುಕೇಶನ್ ಹಾಳಾಗಿದೆ, ಆರೋಗ್ಯ ಹಾಳಾಗಿದೆ. ಹಾಗಾಗಿ ಅದೊಂದು ವ್ಯಸನ ಅಂತ ಅನ್ಬೋದು ಈಗಿನ ಕಾಲಕ್ಕೆ. ನಮ್ಮ ಕಾಲದಲ್ಲಿ ಅದು ಇದ್ದಿಲ್ಲ ಪುಣ್ಯಕ್ಕೆ. ಅದು ಈಗ ನಾವೆಲ್ಲ ನಾವು ಸ್ಟೇಷನ್ ಅಲ್ಲಿ ನೋಡಿದಾಗ ಮೊಬೈಲಿಂದಾನೇ ಮಕ್ಕಳುಗಳಾಗ್ಲಿ, ಕಾಲೇಜ್ ಮಕ್ಕಳುಗಳು, ಹೈಸ್ಕೂಲ್ ಮಕ್ಕಳು ಹಾಳಾಗೋದನ್ನ ಕಂಡು ಬರ್ತಾ ಇದಾವೆ. ಆ, ಹಾಗಾಗಿ ನಿಮ್ಮ ಮಕ್ಕಳುಗಳನ್ನ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನ ಕೊಡಿ. ಆ, ಓದಿಗಿಂತ ಇಂಪಾರ್ಟೆಂಟ್ ಆಗಿ ಸಂಸ್ಕಾರ ಕಲಿಸಿ, ಹಿರಿಯರಿಗೆ, ಗುರು ಹಿರಿಯರಿಗೆ ಗೌರವ ಕೊಡೋದನ್ನ ಕಲಿಸಿ. ಮನೆಯಲ್ಲಿ ನಿಮಗಿಂತ ಯಾರೇ ಇರಲಿ, ಒಂದ್ ವರ್ಷ ದೊಡ್ಡರಿರ್ಲಿ ಚಿಕ್ಕವರಿರ್ಲಿ, ಅವರಿಗೆ ಗೌರವ ಕೊಡೋದನ್ನ ಮನೆಯಿಂದಾನೇ ಕಲ್ಸಕ್ ಸ್ಟಾರ್ಟ್ ಮಾಡಿದ್ರೆ ಅವರು ಮುಂದೆ ಉತ್ತಮ ಪ್ರಜೆಗಳಾಗ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏನಾರ ಮಕ್ಕಳುಗಳು ತಪ್ಪು ಮಾಡಿದ್ರೆ ನೀವೇ ತಿದ್ದಿ ಅದನ್ನ. ನೀವು ಸರಿಯಾಗಿ ತಿದ್ದಿದ್ರೆ ನಮ್ಮ ಸ್ಟೇಷನ್ ತನಕ ನಾಳೆ ದಿನ ಬರೋದಿಲ್ಲ. ನೀವು ಸರಿಯಾಗಿ ತಿದ್ದಿಲ್ಲ ಅಂದ್ರೆ ನಾಳೆ ದಿನ ಅವ್ರು ನಮ್ಮ ಹತ್ರ ಬರ್ತವೆ, ನಾವು ತಿದ್ದಬೇಕಾಗುತ್ತೆ ಸರ್ ಅಂತ ನೀವೇ ಕರ್ಕೊ ಬರ್ತೀರಾ, ಸರ್ ನನ್ನ ಮಗ ಮಾತು ಕೇಳ್ತಿಲ್ಲ ತಿದ್ದಿ ಅಂತೇಳಿ. ಹಾಗಾಗಿ ನೀವೇ ತಿದ್ದಿ. ಮೊದಲೇ ತಾಯಿ ಹೇಗೆ ಮೊದಲನೇ ಗುರುನೋ, ತಂದೆನೇ ಮೊದಲನೇ ಆರಕ್ಷಕ ಮನೆಯಲ್ಲಿ. ನೀವು ಸರಿಯಾಗಿ ಅವ್ರನ್ನ ತಿದ್ದಿದ್ರೆ ನಮಗೆ ಕೆಲಸ ಕಡಿಮೆ ಆಗುತ್ತೆ, ಸಮಾಜ ಸುಸ್ಥಿತಿಯಲ್ಲಿ ಇರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಕರೆದು ಒಂದು ಸನ್ಮಾನ ಮಾಡಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನನ್ನ ಎರಡು ಮಾತು.